Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಾಂತಿ ಅಡುಗೆ ಮಾಡ್ತಾ ಇರಬೇಕಾದ್ರೆ ಶಾಂತಿ ಬಂದು ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಅಡುಗೆ ಮನೆಗೆ ಬಂದು, ಏನು ಕನಕನ್ನ ನೋಡೋಕ್ಕೆ ಗಂಡಿನ ಕಡೆಯವರು ಬಂದಿದ್ರಂತೆ, ಆದರೆ ಬೇಡ ಅಂತ ಹೇಳಿ ಬಿಟ್ಟೋದ್ರಂತೆ. ನಿನ್ನ ತಮ್ಮ ಕಳ್ತನ ಮಾಡಿದ್ರು, ನಾನು ನಿನ್ನನ್ನು ನಮ್ಮ ಮನೆ ಒಳಗಡೆ ಬಿಟ್ಕೊಂಡೆ, ನಮ್ಮ ಮನೆ ಸೊಸೆ ಮಾಡಿಕೊಂಡೆ. ಆದರೆ ಎಲ್ಲರೂ ನಂತರ ಒಳ್ಳೆಯವರಾಗಿರಲ್ವಲ್ಲ. ನಿಮ್ಮಂಥ ದರೋಡೆಕೋರರ ಮನೆಯಿಂದ ಹುಡುಗಿನ ತಂದರೆ ಯಾವ ಟೈಮಲ್ಲಿ ಕತ್ತು ಕೊಯ್ದು ಕೊಲೆ ಮಾಡ್ತೀರಾ ಅಂತ ಹೇಳಿ ಭಯ ಇರುತ್ತೆ ಅಲ್ವಾ ಅವರಿಗೂ ಅಂತ ಹೇಳಿದ್ದಕ್ಕೆ ಈ ಕಡೆ ಮೀನಾ ಕೋಪದಿಂದ, ಅತ್ತೆ ಏನು ಮಾತಾಡ್ತಾ ಇದ್ದೀರಾ, ಸ್ವಲ್ಪ ನಾಲ್ಗೆ ಬಿಗಿ ಹಿಡ್ದು ಮಾತಾಡಿ ಅಂತ ಹೇಳಿ ಕೂಗಾಡೋಕ್ಕೆ ಶುರು ಮಾಡ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಮುಂದೆ ಏನೇನಾಗತ್ತೆ, ಮೀನಾ ಅವ್ರ ತಂಗಿ ಮದುವೆ ಮಾಡೋಕ್ಕೆ ಇನ್ನೂ ಎಷ್ಟು ಅವಮಾನ ಪಡಬೇಕು, ಹಾಗೆ ಕನಕನಿಗೆ ಹುಡುಗ ಸಿಗ್ತಾರ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.